DCM DK Shivakumar ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಅವರ ಸರ್ಕಾರದ ಮೇಲೆ ಅವರಿಗೇ ಡೌಟ್ ಇದೆ, ಶಿಂದೆ ಸರ್ಕಾರ ಉಳಿಯೋದೇ ಅನುಮಾನ, ಎಲ್ಲಾ ಶಾಸಕರು ಮತ್ತೆ ಕಾಂಗ್ರೆಸ್ಗೆ ವಾಪಸ್ ಆಗ್ತಾರೆ, ಮಹಾರಾಷ್ಟ್ರದಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಅವರಿಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೇರುವ ಭಯ ಇದೆ ಅಂತ ಕಿಡಿಕಾರಿದ್ದಾರೆ DCM DK Shivakumar.
Eknath Shinde ಅವರು ಸದ್ಯ ಅವ್ರ ಸರ್ಕಾರ ಎಲೆಕ್ಷನ್ ಆದಮೇಲೆ ಅವ್ರ ಸರ್ಕಾರದ್ದೇ ಅವ್ರ ಡೌಟ್ ಇದೆ. ಅವ್ರ ಸರ್ಕಾರ ಉಳ್ಕೊಳ್ಳೋದೇ ಏನು ಏಕನಾಥ್ ಶಿಂದೆ ಸರ್ಕಾರ ಇದೆಯಲ್ಲ, ಅವ್ರ ಸರ್ಕಾರ ಇರೋದೇ ಡೌಟ್ ಇದೆ. ಈಗ ಮೋದಿ ಸಾಹೇಬರು ಯಾಕೆ ಉದ್ಧವ್ ಠಾಕ್ರೆ ಬಗ್ಗೆ ಮಾತಾಡಿದ್ರು? ಉದ್ಧವ್ ಠಾಕ್ರೆ ಹತ್ರ ಶಕ್ತಿ ಇದೆ ಅಂತ ಇಡೀ ಜನ ಎಲ್ಲ ವಾಪಸ್ ಎಲ್ಲ MLAಗಳೆಲ್ಲ ವಾಪಸ್ಸು ಅವರು ಯೂಟರ್ನ್ ಆಗ್ತಾರೆ. NCPಗೆ ಹೋಗೋರು ವಾಪಸ್ NCPಗೆ ಹೋಗ್ತಾರೆ, ಶಿವಸೇನೆ ಇದ್ದವರು ವಾಪಸ್ ಶಿವಸೇನೆಗೆ ಹೋಗ್ತಾರೆ. ಸೊ ಮತ್ತೆ ನಮ್ಮ ಸರ್ಕಾರ ಅಲ್ಲಿ ರಚನೆ ಆಗ್ತದೆ.
ಸರ್, ಈಗ ಶಿಂದೆ ಮಾಡೆಲ್ ಆಪರೇಷನ್ ಅಂದ್ರೆ ಕಾಂಗ್ರೆಸ್ ಒಳಗಿನ ಶಿಂದೆ ಯಾರಾದ್ರೂ ಇದ್ದಾರೆ ಅಂತ ಅವ್ರು ಗುರುತಿಸ್ತಿದಾರ ಅಂತ?
ಏನ್ ಹೇಳಿ?
ಕಾಂಗ್ರೆಸ್ ಒಳಗಡೆ ಯಾರಾದ್ರೂ ಶಿಂದೆ ಇದಾರ ಇಲ್ಲಿ ಅಂತ?
ಅವ್ರ ಹತ್ರ ಇರ್ಬೇಕಷ್ಟೇ,
ಆ ಮಾಡೆಲ್ ಅಂದ್ರೆ ಇಲ್ಲಿ ಯಾರು ಇರ್ಬೇಕಲ್ಲ ಆತರ.
ಅವ್ರ ಹತ್ರ ಇರ್ಬೇಕಷ್ಟೇ.
ಇಲ್ಲಿ ಅಂತ ಭಯ ಏನಿಲ್ವಾ ಸರ್?
ನಮ್ಮಲ್ಲಿ ಯಾರು ಭಯ ಇಲ್ಲ. ಈಗ ಅಲ್ಲಿ ಮಹಾರಾಷ್ಟ್ರ ಸರ್ಕಾರ, I am telling on record, Maharashtra ಸರ್ಕಾರ after this parliament election will be, it will lose its strength. All the MLAs of Shiv Sena, original Shiv Sena, NCP will go back with the Congress again. Three will be joined and there will be a government again. That is why they are afraid.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.